ರೀಲ್ಸ್ ಮೋಡಿ ರಿಯಲ್ ಜೋಡಿ ಲವ್ ಆಗಿದ್ದು ಹೇಗೆ? ಅಮೃತ ವರ್ಷಿಣಿ ರಜನಿ ಮತ್ತು ಬಾಡಿ ಬಿಲ್ಡರ್ ಅರುಣ್ ಏಳು ವರ್ಷದ ದೋಸ್ತಿ ಲವ್ಲಿ ಲವ್ಲಿ ಆಗೇ ಇದೆ. ಇಬ್ಬರು ಅಷ್ಟೇ ಆತ್ಮೀಯರಾಗೇ ಇದ್ದಾರೆ. ನೋಡೋರ್ಗೆ ಇವರು ಗಂಡ ಹೆಂಡತಿ ತರವೇ ಕಾಣಿಸ್ಕೊಂಡಿದ್ರು. ಆದ್ರೆ ಇವರು ಜಿಮ್ಮೇಟ್ಸ್ ಆಗಿದ್ರು. ಇಬ್ಬರಲ್ಲೂ ಆ ರೀತಿಯ ಪ್ರೀತಿ ಏನೂ ಇರಲಿಲ್ಲ. ಆದ್ರೆ ಆ ದೋಸ್ತಿನೇ ಇದೀಗ ಇವರನ್ನ ದಾಂಪತ್ಯ ಜೀವನಕ್ಕೆ ಕಾಲಿಡುವಂತೆ ಮಾಡಿದೆ. ಮಲ್ಲೇಶ್ವರಂ ಜಿಮ್ ಅಲ್ಲಿಯೇ ಅರುಣ್ ಕೂಡ ವರ್ಕೌಟ್ ಮಾಡ್ತಾ ಇದ್ರು, ರಜನಿ ಕೂಡ ಇಲ್ಲಿಯೇ ಬರ್ತಾ ಇದ್ರು. ಆಗಲೇ ಇವರ ಪರಿಚಯ ಆಗಿದೆ. ಮುಂದೆ ಏನೆಲ್ಲ ಆಯ್ತು ಅನ್ನೋದನ್ನ ನೋಡೋಣ ಬನ್ನಿ. ಅರುಣ್ ಮತ್ತು ರಜನಿ ದೋಸ್ತಿ ಲವ್ಲಿ ಆಗೇ ಇದೆ. ಮಲ್ಲೇಶ್ವರಂ ಅಲ್ಲಿ ಒಂದು ಜಿಮ್ ಇದೆ, ಅಲ್ಲಿ ಅರುಣ್ ವರ್ಕೌಟ್ ಮಾಡ್ತಾ ಇದ್ರು. ಆ ಜಿಮ್ಗೆ ರಜನಿ ವರ್ಕೌಟ್ ಮಾಡೋಕೆ ಹೋಗ್ತಾ ಇದ್ರು. ಆಗಲೇ ಅರುಣ್ ಮತ್ತು ರಜನಿ ಪರಿಚಯ ಆಗಿದೆ. ಆ ಪರಿಚಯ ಗಾಢವಾದ ದೋಸ್ತಿನೂ ಆಗಿದೆ. ರೀಲ್ಸ್ ಲೋಕದಲ್ಲಿ ಕಾಲಿಡುವ ಹಾಗೇನೂ ಮಾಡಿದೆ. ಎಲ್ಲರೂ ಮಾಡುವ ರೀತಿ ರೀಲ್ಸ್ ಮಾಡದ ಈ ಜೋಡಿ ಅಷ್ಟೇ ಬೇಗ ಫೇಮಸ್ ಕೂಡ ಆಗಿದೆ. ಈ ಜೋಡಿಯ ರೀಲ್ಸ್ ಮತ್ತು ಆತ್ಮೀಯತೆ ನೋಡಿದ್ರೆ ಎಲ್ಲರಿಗೂ ಒಂದು ಡೌಟ್ ಇತ್ತು, ಇವರು ಲವರ್ಸ್ ಇರಬೇಕು, ಇಲ್ಲವೇ ಗಂಡ ಹೆಂಡತಿ ಇರಬೇಕು ಅಂತಲೇ ತಿಳಿದುಕೊಂಡಿದ್ರು. ಆದ್ರೆ ರಜನಿ ಹಾಗೂ ಅರುಣ್ ಈ ಬಗ್ಗೆ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಕ್ಲಾರಿಟಿ ಕೊಟ್ಟಿದ್ರು. ನಾವು ಲವರ್ಸ್ ಅಲ್ಲ, ಒಳ್ಳೆಯ ಸ್ನೇಹಿತರು ಅಂತಲೇ ಹೇಳಿದ್ರು. ನಾವು ಮದುವೆ ಕೂಡ ಆಗಿಲ್ಲ ಅನ್ನೋದನ್ನು ಹೇಳ್ಕೊಂಡಿದ್ರು. ರಜನಿ ಮತ್ತು ಅರುಣ್ ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ನವೆಂಬರ್ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹತ್ತು ಮೂವತ್ತರ ಶುಭ ಮುಹೂರ್ತದಲ್ಲಿ ಮದುವೆ ಆಗಿದ್ದಾರೆ. ಅದ್ದೂರಿ ಅಲ್ಲದ ಇವರ ಮದುವೆಗೆ ಆಪ್ತರು, ಸ್ನೇಹಿತರು, ಮನೆಯವರು ಆಗಮಿಸಿದ್ರು. ಇವರ ವಿವಾಹದ ಫೋಟೋಗಳು ಹಾಗೂ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲೂ ಶೇರ್ ಆಗಿವೆ. ಎಲ್ಲರ ಗಮನ ಕೂಡ ಸೆಳೀತಾ ಇವೆ. ರಜನಿಯನ್ನ ಅರುಣ್ ವಿಶೇಷವಾಗಿ ಕರೀತಾರೆ. ಎಲ್ಲೇ ಹೋದ್ರೂ ಅಷ್ಟೇನೆ ಮಮ್ಮಿ ಅಂತಲೇ ಕೂಗ್ತಾರೆ. ಇದರಿಂದ ಅಕ್ಕಪಕ್ಕದವರು ಶಾಕ್ ಆಗಿರೋದು ಇದೆ. ಯಾರಪ್ಪ ಅದು ಮಮ್ಮಿ ಅಂತಲೂ ಕುತೂಹಲದಿಂದಲೇ ನೋಡಿರೋದು ಇದೆ. ಆ ರೀತಿಯ ಈ ಜೋಡಿ ತಮ್ಮ ಸ್ನೇಹದ ಗಟ್ಟಿತನದ ಒಂದಿಷ್ಟು ವಿಶೇಷತೆಗಳನ್ನ ಯೂಟ್ಯೂಬ್ ಸಂದರ್ಶನದಲ್ಲಿ ಹಂಚಿಕೊಂಡಿರೋದು ಇದೆ. ಅಮೃತ ವರ್ಷಿಣಿ ಸೀರಿಯಲ್ನಿಂದಲೇ ರಜನಿ ಹೆಚ್ಚು ಖ್ಯಾತಿ ಪಡೆದಿದ್ರು. ಅಮೃತ ಅಂತಲೇ ಎಲ್ಲೆಡೆ ಚಿರಪರಿಚಿತರಾಗಿದ್ರು. ಆದ್ರೆ ಈಗ ಸ್ಟಾರ್ ಸುವರ್ಣ ವಾಹಿನಿಯ ನೀ ಇರಲು ಜೊತೆಯಲ್ಲಿ ಸೀರಿಯಲ್ ಮಾಡ್ತಾ ಇದ್ದಾರೆ. ಬಹು ದಿನಗಳ ಬಳಿಕ ಸೀರಿಯಲ್ ಮಾಡ್ತಾ ಇದ್ದಾರೆ. ಈ ಸೀರಿಯಲ್ ಅಲ್ಲಿ ಊರ್ಮಿಳಾ ಅನ್ನುವ ಖಡಕ್ ವಿಲನ್ ಪಾತ್ರದಲ್ಲಿಯೇ ಅಭಿನಯಿಸ್ತಾ ಇದ್ದಾರೆ. ಆದ್ರೆ ಇದು ಅತ್ತಿಗೆಯ ಪಾತ್ರವೇ ಆಗಿದೆ. ಇನ್ನುಳಿದಂತೆ ರಜನಿ ಹಾಗೂ ಅರುಣ್ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇವರ ಹೊಸ ಜೀವನಕ್ಕೆ ಶುಭವಾಗ್ಲಿ ಅಂತ ಆತ್ಮೀಯರೆಲ್ಲ ಹರಸಿದ್ದಾರೆ ಅಂತಲೇ ಹೇಳ್ಬೋದು.